ಬಂಧುಗಳೇ ಏನು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿಟಿ ರವಿಯವರು ಇವತ್ತು ಹನ್ನೊಂದು ಮೂವತ್ತಕ್ಕೆ ನಮ್ಮ ಮಂಡ್ಯ ಜಿಲ್ಲೆ ನೆಲಕ್ಕೆ ಬರಬೇಕಾಗಿತ್ತು ಸಿ ಸಿಟಿ ರವಿಗೆ ಮಂಡ್ಯ ಜಿಲ್ಲೆಯ ಜನ ಹೆಣ್ಣು ಮಕ್ಕಳು ಪ್ರಗತಿಪರ ಸಂಘಟನೆಯವರು ಯಾವುದೇ ಕಾರಣಕ್ಕೂ ಕಾಲಿಡ್ಲಿಕ್ಕೆ ಬಿಡಲ್ಲ ಅಂತೇಳಿ ಎದರಿ ಇವತ್ತು ನಮ್ಮ ಮಂಡ್ಯದ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ಲಾರ್ದರೆ ಗೈರಿ ಗೈರಿ ನಾವು ನೋಡ್ತಾ ಇದ್ದೀವಿ ಯಾಕೆ ಅಂತ ಹೇಳಿದ್ರೆ ಸದನದಲ್ಲಿ ಒಂದು ಗೌರವಯುತವಾಗಿ ಮಾತನಾಡಬೇಕಾದಂತ ಏನು ಸಿ ಟಿ ರವಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅವರು ಮನುವಾದಿ ಸಿದ್ಧಾಂತವನ್ನ ಬಯಲಿಗಳಿದಿದ್ದಾರೆ ಸದ್ಯ ಇವಾಗ್ಲಾದ್ರೆ ಅವ್ರು ಒಳಗಡೆ ಇದ್ದಂಥ ವಿಷಯ ಹೊರಗಡೆ ಬಂದಿದೆಯಲ್ಲ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ ಮತ್ತೆ ಜೊತೆಯಲ್ಲಿ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ಅಗ್ರವಾಗಿ ಮಾತನಾಡಿದ್ದಾರೆ ಅಂಬೇಡ್ಕರ್ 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 ಅಂತಾರೆ ಅದೇ ದೇವರ ಹೆಸರಿನಲ್ಲಿ ಜಪ ಮಾಡಿದ್ರೆ ಏಳು ಜನ್ಮದ ಪುಣ್ಯ ಬರ್ತಾ ಇತ್ತು ಅಂತ ಮಾತನಾಡಿದ್ದಾರೆ ಆದ್ರೆ ಈ ಅಮಿತ್ ಶಾ ಅವ್ರಿಗೆ ಏನಿವತ್ತು ಅಂಬೇಡ್ಕರ್ ಬರೆದಂಥ ಸಂವಿಧಾನದೊಳಗಡೆನೆ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದು ಅವರ ಗೆಳೆಯ ನರೇಂದ್ರ ಮೋದಿ ಅವರು ಇವತ್ತು ಅಂಬೇಡ್ಕರ್ ಬರೆದಂತ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಇವತ್ತು ಈ ದೇಶದ ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ ಇವತ್ತು ಏನು ಸಿಟಿ ರವಿ ಅವರು ಏನು ಮಹಿಳೆಯರ ಬಗ್ಗೆ ಹಹಳಂಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದನ್ನ ತೀವ್ರವಾಗಿ ಖಂಡಿಸ್ತೀವಿ ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕು ತಕ್ಷಣದಲ್ಲಿ ಅವ್ರಿಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಕರ್ನಾಟಕ ರಾಜ್ಯದ ಜನತೆಯ ಮತ್ತು ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು ಅಂತೇಳಿ ಮಂಡ್ಯ ಜಿಲ್ಲೆ ಸಾಹಿತ್ಯ ಸಮ್ಮೇಳನದ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅವ್ರೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಜನ ಪ್ರಗತಿಪರ ಸಂಘಟನೆಗಳು ಹೆಣ್ಣು ಮಕ್ಕಳು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾ ಇದೀವಿ ನನ್ನ ಹೆಸರು ದೇವಿ ಅಂತ ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ